ವಾಗಿ ಹಾಗೂ ನೈಜ ಸುದ್ದಿಗಳಿಗಾಗಿ ವೀಕ್ಷಿಸಿ ಸತ್ಯ ಸುದ್ದಿ ನ್ಯೂಸ್.
ನಮಸ್ಕಾರ ವೀಕ್ಷಕರೇ, ಸತ್ಯ ಸುದ್ದಿಯಲ್ಲಿ ನಿಮಗೆ ಸ್ವಾಗತ. ದಾವಣಗೆರೆ ಜಿಲ್ಲೆಯ ಹರಿಹರ ತಾಲೂಕಿನ ಹರಿಹರ ನಗರದ ಕೃಷ್ಣಪ್ಪ ಮೈತ್ರಿ ಭವನದಲ್ಲಿ ಮಾನವ ಬಂಧುತ್ವ ವೇದಿಕೆ ಮತ್ತು ಕರ್ನಾಟಕ ದಲಿತ ಸಂಘ ಸಮಿತಿ ವತಿಯಿಂದ ಡಾಕ್ಟರ್ BR ಅಂಬೇಡ್ಕರ್ ಅವರ 69ನೇ ಮಹಾಪರಿನಿರ್ಣಯ ದಿನವನ್ನು ಮೌಢ್ಯ ವಿರೋಧಿ ಪರಿವರ್ತನಾ ದಿನದಾಗಿ ಆಚರಿಸಲಾಯಿತು. ಹೌದು ವೀಕ್ಷಕರೇ, ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಹರಿಹರ ತಾಲೂಕು ಪಂಚ ಗ್ಯಾರಂಟಿ ಅನುಷ್ಠಾನದ ಸಮಿತಿ ಅಧ್ಯಕ್ಷರಾದ ಶ್ರೀನಿವಾಸ್ ನಂದಿಗಾವಿರವರು ವಹಿಸಿದ್ದರು. ಮುಖ್ಯ ಅತಿಥಿಗಳಾಗಿ ಹೆಗ್ಗೇರಿ ರಂಗಪ್ಪ, ಗ್ರಾಮಾಂತರ ಠಾಣೆ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಆದ ಯತಿರಾಜ್ ಕಂಬಳಿ, ದಲಿತ ಸಂಘರ್ಷ ಸಮಿತಿ ಅಧ್ಯಕ್ಷರಾದ ಮಂಜುನಾಥ್, ಗ್ರಾಮಾಂತರ ಅಧ್ಯಕ್ಷರಾದ ಮಂಜುನಾಥ್ ರಾಜನಹಳ್ಳಿ, ದಲಿತ ಮುಖಂಡರಾದ ಅಣ್ಣಪ್ಪ ಬಿ ಮಗ್ದುಮ್ ಸಾಬ್, ಇನ್ನು ಅನೇಕ ಗಣ್ಯರು, ದಲಿತ ಸಂಘರ್ಷ ಸಮಿತಿ ಸದಸ್ಯರು, ಪದಾಧಿಕಾರಿಗಳು ಉಪಸ್ಥಿತಿ ಇದ್ದರು. ವರದಿ ಸೈಯದ್ ಇರ್ಫಾನ್, ಸತ್ಯ ಸುದ್ದಿ ನ್ಯೂಸ್ ಕನ್ನಡ, ಹರಿಹರ.
ಇನ್ನೊಬ್ಬ ಮುಖಂಡರಾಗಿರ್ತಕ್ಕಂಥ ಉತ್ತಮ್ ಸರ್ ಅವರು.
ಧಮ್ಮಂ ಶರಣಂ ಗಚ್ಛಾಮಿ, ಧಮ್ಮಂ ಶರಣಂ ಗಚ್ಛಾಮಿ, ಗಚ್ಛಾಮಿ.
ಮಾತಾ ಗಣ್ಯರಿಗೂ ತುಂಬು ಹೃದಯದ ಅಭಿನಂದನೆಗಳು. ನಮ್ಮ ಸಂಘಟನೆಯು ಹರಿಹರ ತಾಲೂಕಿನ ಅಭಿವೃದ್ಧಿಗೆ ಸಂಬಂಧಿಸಿದಂತೆ ಅನೇಕ ಸಮಾಜಮುಖಿ ಹೋರಾಟಗಳನ್ನು ನಡೆಸುತ್ತಾ ಬಂದಿದ್ದೀವಿ. ಅದೇ ರೀತಿ ನಾವು ಹರಿಹರ ತಾಲೂಕಿನ ಬಹು ವರ್ಷಗಳ ಬೇಡಿಕೆಯಾದಂಥ ಡಾಕ್ಟರ್ BR ಅಂಬೇಡ್ಕರ್ ಭವನ ನಿರ್ಮಾಣಕ್ಕಾಗಿ ನಾವು ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ವತಿಯಿಂದ ಪ್ರಪ್ರಥಮವಾಗಿ ಪ್ರಬಲವಾಗಿ ನಾವು ಆಗ್ರಹವನ್ನ ಬಾಬಾ ಸಾಹೇಬ್ ಡಾಕ್ಟರ್ BR ಅಂಬೇಡ್ಕರ್ ಅವರ ಪುತ್ಥಳಿ ನಿರ್ಮಾಣಕ್ಕೆ ಸಂಬಂಧಪಟ್ಟಂತೆ ಆದಷ್ಟು ಬೇಗ ಕಾಮಗಾರಿಯನ್ನ ಆರಂಭ ಮಾಡಬೇಕು ಅಂತೇಳಿ ಅವರಲ್ಲಿ ವಿನಂತಿ ಮಾಡ್ಕೊಳ್ತೀವಿ. ಮಾಹಿತಿಯನ್ನು ಪಡೆದು ಸ್ಥಳಕ್ಕೆ ಲೋಕೋಪಯೋಗಿ ಇಲಾಖೆಯನ್ನು ಕರೆಸಿ ಅಲ್ಲಿ ತಡೆಗೋಡೆ ನಿರ್ಮಾಣ ಮಾಡಲಿಕ್ಕೆ ಸೂಚನೆಯನ್ನ ನೀಡಿರುತ್ತಾರೆ. ಇದೇ ರೀತಿ ನಾವು ನಮ್ಮ ಸಂಘಟನೆಯಿಂದ
ಕೆಲಸಕ್ಕೆ ತಾವೆಲ್ಲ ಭಾಗಿಯಾಗಿರಿ. ನಾನು ಕೂಡ ನಿಮಗೆ ಕೈ ಜೋಡಿಸ್ತೇನೆ. ಮತ್ತು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ ಎಲ್ಲರಿಗೂ ನನ್ನ ವಂದನೆ ಸಲ್ಲಿಸಿ ನನ್ನ ಎರಡು ಮಾತು ಮುಗಿಸ್ತೇನೆ.
ಪ್ರತಿ ವರ್ಷ ಮಾಡ್ಕೊಂತ ಬಂದೀವಿ.
ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಮತ್ತು ಮಾನವ ಬಂಧುತ್ವ ವೇದಿಕೆ ಮೌಢ್ಯ ವಿರೋಧಿ ಆಚರಣೆಗಳನ್ನ ವಿರೋಧಿಸುತ್ತಾ ಇವತ್ತು ನಾವು ಸಾಕಷ್ಟು ಹೋರಾಟ ಮಾಡ್ಕೊಂತ ಬಂದಿದ್ದೀವಿ. ಒಂದೆರಡು ಮಾತಾಡಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಎಲ್ಲರಿಗೂ ಧನ್ಯವಾದ.
SC, ST, OBC ಮತ್ತು ಮೈನಾರಿಟಿ ಮಕ್ಕಳು ಅಷ್ಟೇ ಜೋಗವ್ರು ಇರ್ತಾರೆ, ಮನೆ ದೇವ್ರ ತಂದೆ ಹೆಣ್ಮಕ್ಳು. ಅವರೆಲ್ಲ ಯಾಕೆ ಜೋಗಮಾರ್ ಇರ್ಬೇಕು? ಮುಂದುವರೆದ ಜಾತಿ ಜನಾಂಗದಲ್ಲಿ ಯಾಕೆ ಜೋಗಮಾರ್ ಇರಂಗಿಲ್ಲ, ದೇವ್ರು ಇರಂಗಿಲ್ಲ? ಅವ್ರು ಅಷ್ಟೇ ಹೆಣ್ಮಕ್ಳು, ಅವ್ರು ಹೆಣ್ಮಕ್ಳು ತಾನೆ. ಆ ಯಾರ್ದಪ್ಪ ಇರುತ್ತೆ ಅಂದ್ರೆ ನಮ್ಮ ಅತ್ತಿದು, ನಮ್ಮ ಅಜ್ಜಿದು. ಮೊನ್ನೆ ಅಮ್ಮ ಸಿಕ್ತು, ಭಿಕ್ಷೆ ಬೇಡ್ಕೊಂತ ಬಂತು. ಅಮ್ಮ ಯಾರಪ್ಪ ಬಾ ಅಂತ ಕರೆದು, ಅಮ್ಮ ಯಾರು ಯಾರು ಅಂತ, ಯಾವ ನಾನಪ್ಪ ಸದತಿ ಎಲ್ಲವ ಅಂದೆ. ಯವ್ವ ಬಾ, ಎಷ್ಟನೇದು ಅಂದೆ, ನಮ್ಮ ಅಜ್ಜಿದು ಅಂದೆ. ನೆಕ್ಸ್ಟ್ ಯಾರಿಗೆ ಕೊಡ್ತೀವ ಅಂದೆ. ನೆಕ್ಸ್ಟ್ ನಮ್ಮ ಸೊಸಿ ಕೊಡ್ತಾಳಂತ. ಅವ್ವ ಸಾಕು, ಇಷ್ಟು ವರ್ಷ ಅತ್ತಿ ಮಾವ ಸುತ್ತಂತ ಸಾಕು, ನೆಕ್ಸ್ಟ್ ನೀನು ಬೇಡ್ಕೋಬೇಕಾದ ತಾಯಿ ಸೌದತ್ತಿ ಎಲ್ಲವನಲ್ಲಿ ನನ್ನ ಮಗಳು IAS ಆಗ್ಲಿ, IPS ಆಗ್ಲಿ, ನಾನು ಬರೀ ಅಡ್ಡಾಡಿಸ್ಕೊಂತ ನಿನ್ಗೇನು ಡಬ್ಬಿಗಡಿ ಹಾಕಕ್ಕಾಗಿಲ್ಲವ ಎಲ್ಲವ. ನಮ್ಮ ಮಕ್ಕಳನ್ನ ದೊಡ್ಡ ದೊಡ್ಡ ಸ್ಥಾನಮಾನ ಕಳಿಸಿ ಹೆಲಿಕಾಪ್ಟರ್ ಇಳಿದ್ಬಿಟ್ಟು ಒಂದ್ 2-3 ಲಕ್ಷ ಹಾಕ ಅಂತ ದೊಡ್ಡ ಶಕ್ತಿ ಆಶೀರ್ವಾದ ನೀನ್ ಮಾಡುವ ಅಂತ ಹೇಳಿದೆ. ಹಾಗಾಗಿ ಪ್ರತಿ ಹಳ್ಳಿಯಲ್ಲಿರ್ತಕ್ಕಂಥ ಹೆಣ್ಮಕ್ಳು ನಮ್ಮ ಅತ್ತಿದು ಮಗಳದು ಅಂತ ಹೊರೆ ಹೊರೋದನ್ನ ಬಿಡ್ರಿ. ಮುಂದುವರೆದ ಜನಾಂಗದವ್ರು ಯಾರು ಮೇಲೆ ಜೋಗವ್ರು ಇಲ್ಲ, ಸಾಕು. ಜೋಗತಿ ಪದ್ಧತಿಯನ್ನ ಇಲ್ಲಿಗೆ ಅಂತ್ಯ ಮಾಡ್ಕೊಂತ ಬರ್ರಿ ದಯವಿಟ್ಟು. ಯಾಕಂದ್ರೆ ಈಗ ಮುಗ್ದೈತಿ, ಬರ್ಲಿ ಹೋಗ್ಲಿ ಸಾಕು. ಮಕ್ಕಳನ್ನ ವಿದ್ಯಾವಂತ ಶಿಕ್ಷಣ ಮಾಡೋಣ. ಬುದ್ಧ ಬಂದು ಹೇಳ್ತಾರೆ ನಮ್ಮ ದೇಶಕ್ಕೆ, ಇದು ನಮ್ಮ ಶಿಕ್ಷಣ ಮುಖ್ಯ, ಇದು ಮೌಢ್ಯತೆ ವಿರುದ್ಧ ಬೇಡ ಅಂತ. ಬಸವಣ್ಣವರು ಅವತ್ತೇ ಹೇಳಿ, ಬಸವಣ್ಣವರು ಕಲ್ಲು ದೇವರ ದೇವರಲ್ಲ, ಮಣ್ಣು ದೇವರ ದೇವರಲ್ಲ, ತನ್ನ ತಾನು ಅರಿತ ನೋಡು ಕೂಡಲ ಸಂಗಮ ದೇವ ಅಂತ ಬಸವಣ್ಣರು ಹೇಳಿದ್ರು. ಆದ್ರೂ ನಾವು ಅರ್ಕೊಂಡಿಲ್ಲ 57ನೇ ಶತಮಾನದಲ್ಲಿ.
ಅದೇ ರೀತಿ ಉದಯಕಾಲ ಪತ್ರಿಕೆಯ ವರದಿಗಾರರಾದಂಥ ಅಲ್ತಾಫ್ ಅವರು, ಅದೇ ರೀತಿ ಎಬಿ ನ್ಯೂಸ್ನ ವರದಿಗಾರರಾದಂಥ ಜಾಕೀರ್ ಅವರು, ಅದೇ ರೀತಿ ಪತ್ರಿಕಾ ಬದಲಾವಣೆಯಲ್ಲಿ ಪತ್ರಿಕಾ ಮಿತ್ರರ ಪಾತ್ರ ಅತ್ಯಮೂಲ್ಯವಾದದ್ದು. ವ್ಯವಸ್ಥೆಯಲ್ಲಿರ್ತಕ್ಕಂಥ ಸತ್ಯಸುದ್ದಿ ವರದಿಗಾರರಾದಂಥ ಸಮೀರ್ ಅವರು, ಅಲ್ತಾಫ್ ಸ್ವೀಕರಿಸಬೇಕು. ಗೌರವ ಸನ್ಮಾನವನ್ನ ಸ್ವೀಕರಿಸಿದಂತ ಎಲ್ಲರಿಗೂ ನಮ್ಮ ಕರ್ನಾಟಕ ದಲಿತ ಸಂಘದ ವಿಶೇಷ ಉಪನ್ಯಾಸಕರಾಗಿ ಈ ಮೂಢನಂಬಿಕೆಗೆ ಸಂಬಂಧಪಟ್ಟಂತೆ ಉಪನ್ಯಾಸ ನೀಡಿದಂತ ದಾವಣಗೆರೆ ವಿಶ್ವವಿದ್ಯಾಲಯದ ಉಪ ಪ್ರಾಧ್ಯಾಪಕರಾದಂತ ವಿಜಯ್ ಕುಮಾರ್ ಸರ್ ಅವರು, ದಲಿತ ಮುಖಂಡರಾದಂತ ಮಾಜಿ ನಗರಸಭೆಯ ಸದಸ್ಯರಾದಂತ ಅಣ್ಣಪ್ಪ ಸರ್ ಅವರು, ಅದೇ ರೀತಿ ಗೌರವ ಸನ್ಮಾನವನ್ನ ಸ್ವೀಕರಿಸಬೇಕು. ಗೌರವ ಸನ್ಮಾನವನ್ನ ಸ್ವೀಕರಿಸಬೇಕು. ಸತ್ಯಸುದ್ದಿ ವರದಿಗಾರರಾದಂತ.